Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಒಂದು ವಿಡಿಯೋನ ನಾನು ಟ್ಯಾಗ್ ಮಾಡಿರ್ತೀನಿ, ಲಿಂಕ್ ಹಾಕಿರ್ತೀನಿ, ಸೊ ಚೆಕ್ಔಟ್ ಮಾಡಿ. ಅವತ್ತಿನ ದಿನ ನಾನು ಹೇಳಿದ್ದೆ, ಸೊ ಪ್ರಮೋದ್ಗೆ ನನಗೆ ಇವತ್ತು ಖುಷಿಯಾಗಿದ್ದ ದಿನ ಅಂದ್ಕೊಂಡು ಹೇಳಿದ್ದೀನಿ, ಒಂದು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಅಂದ್ಕೊಂಡು ಹೇಳಿದ್ದೆ. ಸೊ good news ಅಂತಲೇ ಹೇಳ್ಬೋದು. ಈ ವ್ಲಾಗ್ನ ನಾನು ನಿಜವಾಗ್ಲೂ ಯಾವತ್ತು ಹಾಕ್ತೀನೋ ಏನು ಅಂತಲೂ ನನಗೆ ಥಿಂಕ್ ಇಲ್ಲ. ಸೊ ಏನಂತ ಹೇಳ್ತೀನಿ, ನಾನು ನಿಮಗೆಲ್ಲರಿಗೂ ಒಂದು ಪ್ರ್ಯಾಂಕ್ ಮಾಡಿದ್ದೆ ಏಪ್ರಿಲ್ ಫಸ್ಟಲ್ಲಿ, ಏಪ್ರಿಲ್ ಫುಲ್ ಅಂತ ಪ್ರೆಗ್ನೆನ್ಸಿದು. ಅದಕ್ಕೂ ಒಂದು ಕಮೆಂಟ್ ಬಂದಿತ್ತು ಮುಂಜೆ, ಅದಾದ ಒಂದು ಸ್ವಲ್ಪ ದಿನಕ್ಕೆ, ನೀವು ಪ್ರೆಗ್ನೆಂಟು ಬಟ್ ಪ್ರ್ಯಾಂಕ್ ಮಾಡಿರೋದು ಸುಳ್ಳು ಅಂತ. ಖಂಡಿತವಾಗ್ಲೂ ಇಲ್ಲ, ಅದು ಪ್ರ್ಯಾಂಕೇನೆ. ಸೊ ಅದೇ ಪ್ರ್ಯಾಂಕ್ ಮಾಡಿದ್ನಲ್ಲ, ಅದೇ ಪ್ರಕಾರ ನ್ಯೂಸ್ನ ತೊಗೊಂಡಿದ್ದೀನಿ, ಇವತ್ತು ಚೆಕ್ ಮಾಡೋಣ ಅಂತ. ನಂದು ಒಂದು ಫೋರ್ತ್ ಡೇಟ್ ಇತ್ತು, ಜೂನ್ ಫೋರ್ತು. ನಾವು ಪ್ಲ್ಯಾನಿಂಗ್ ಮಾಡಿದ್ದು ಮೇ ಫೋರ್ತು ನನ್ನ ಪೀರಿಯಡ್ ಇತ್ತು. ಸೊ ಅದೆಲ್ಲ ಮುಗ್ದು ನಂದೆಲ್ಲ ಕ್ಲಿ ಕ್ಲಿಯರ್ ಆದಮೇಲೆ ನಾವು ಪ್ಲ್ಯಾನಿಂಗ್ನ ಶುರು ಮಾಡಿದ್ವಿ. ಸೊ ನಮ್ಮದು ಜನ್ವರಿ ಅಲ್ಲ ಜೂನ್ ಫೋರ್ತು ನಾನು ಪೀರಿಯಡ್ ಆದರೂ ಆಗ್ಬೋದು. ಏನಕ್ಕೆ ಅಂತ ಹೇಳಿದ್ರೆ, ನಾನು ಮೇನಲ್ಲಿ ನಮ್ಮನೆ ಎಲ್ಲ ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಕಳು ಎಲ್ಲ ಇದ್ರಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ನಾನು ಭಾರ ಎಲ್ಲ ಎತ್ತಿದ್ದೆ, ತುಂಬ ಕೆಲಸ ಮಾಡಿದ್ದೆ, ಬಕೆಟ್ ಗಟ್ಟೆ ಬಟ್ಲೆ ಬಟ್ಟೆ ಎಲ್ಲನೂ ಕೂತ್ಕೊಂಡು ಕೆಳಗಡೆ ಒಗ್ದಿದ್ದೆ. ಸೊ ಅದರಿಂದ ನಾನು ನನ್ನ ಡೇಟ್ ಆಗೋಗ್ತೀನಿ, ನಿಲ್ಲಲ್ಲ ಅಂತಲೇ ತಿಳ್ಕೊಂಡಿದ್ದೆ. ಈ ಪ್ಲಾ ಈ ಪ್ಲ್ಯಾನಿಂಗ್ ವೇಸ್ಟ್ ಈ ಮಂತದು ಅಂತಲೇ ಅಂದ್ಕೊಂಡೆ. ಬಟ್ ಅದೇನಾಯಿತು ಅಂದರೆ, ಹಾಂ ಅದೇ ನಿಂತ್ಕೊಂಡಿದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. I am not sure. ಯಾಕಂದರೆ ಜೂನ್ ಫೋರ್ತ್ ನನ್ನ ಡೇಟ್ ಇದ್ದಿದ್ದು, ಒನ್ ಡೇ ಮಿಸ್ ಆದ್ರೂ ಪಕ್ಕ ನಾನು ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಇತ್ತು. ಈಗ ಆಲ್ರೆಡಿ ಫಿಫ್ಟೀನ್ ಡೇಸ್ ಆಗಿದೆ ಕರೆಕ್ಟಾಗಿ. ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಹರಕೆ ಎಲ್ಲ ತೀರಿಸಿ ಆಮೇಲೆ ಚೆಕ್ ಮಾಡೋಣ ಅಂದ್ಕೊಂಡು ನಾನು ಇನ್ನೂ ಚೆಕ್ ಮಾಡಿಲ್ಲ. ಸೊ ಲೈವ್ ಆಗಿ ನಿಮಗೆ ಪ್ರೆಗ್ನೆನ್ಸಿ ಟೆಸ್ಟು ತೋರಿಸ್ತೀನಿ ಇವತ್ತು. ಯಾಕಂದರೆ ಇವತ್ತು ಪ್ರ್ಯಾಂಕ್ ಮಾಡಿದ್ದೆ, ಯಾವುದೇ ರೀತಿ ಏನು ನಾನು ಯೂರಿನೂ ಹಾಕಿರಲಿಲ್ಲ, ಏನೂ ಹಾಕಿರಲಿಲ್ಲ, ಸುಮ್ಮನೆ ಅಪ್ಪುದು ಚೆಕ್ ಮಾಡಿದ್ನಲ್ಲ ಅದು ಇಟ್ಕೊಂಡು ಪ್ರ್ಯಾಂಕ್ ಮಾಡಿದ್ದೆ. ಸೊ ಇದು ಯಾವುದೇ ರೀತಿ ಪ್ರ್ಯಾಂಕ್ ಅಲ್ಲ, ರಿಯಲ್ ರಿಯಲ್ ರಿಯಲ್. ಸೊ ನಾವು ಹೆಂಗೆ ಪ್ಲ್ಯಾನ್ ಮಾಡಿದ್ವಿ, ಜೂನ್ಗೆ ಬರಬೇಕು, ಪ್ರಮೋದ್ ಬರ್ಡೇ ಟೈಮ್ಗೆ ನಮಗೆ ಸ್ವೀಟ್ ನ್ಯೂಸ್ ಸಿಗಬೇಕು ಅಂತಲೇ ನಾವು ಪ್ಲ್ಯಾನ್ನ ಮಾಡಿದ್ವಿ. ಸೊ ಹಾಗೇ ನಮಗೆ ಒಂದು ಮಂತ್ಗೆ ನಿಂತಿದೆ. ನಾವು ಯಾವ ರೀತಿ ಪ್ಲ್ಯಾನ್ ಮಾಡಿದ್ವಿ ಹಾಗೆ ನಿಂತಿದೆ. ಅಪ್ಪುದ್ರಲ್ಲೂ ಅಷ್ಟೇ ನಮಗೆ ಈ ಥರ ಪ್ಲ್ಯಾನ್ ಮಾಡಿದ್ವಿ ಲಾಸ್ಟ್ ಮಂತು, ಈ ಮಂತ್ಗೆ ನಮಗೆ ನಿಲ್ತು. ಯಾಕಂದರೆ ನಂದು ರೆಗ್ಯುಲರ್ ಪೀರಿಯಡ್ ಆಗಿರೋದ್ರಿಂದ ಒಂದು ದಿನವೂ ವೇರಿಯೇಷನ್ ಆಗಲ್ಲ. ಫೋರ್ತ್ ಅಂದರೆ ನಾನು ಫೋರ್ತೇ ಆಗೋದು. ಅವತ್ತಿಂದ ಆ ದೇವಸ್ಥಾನ ಎಲ್ಲ ಹೋಗಿ ಬಂದಾದಮೇಲೆ ಚೆಕ್ ಮಾಡಬೇಕು. ಆಮೇಲೆ ದೇವಸ್ಥಾನಗಳಿಗೆ ಹೋದ್ರೂ ವೇಸ್ಟು, ನಿಮಗೆ ಗೊತ್ತು. ಪ್ರೆಗ್ನೆನ್ಸಿ ಇರೋರು ದೇವಸ್ಥಾನಕ್ಕೆ ಅಷ್ಟು ಹೋಗಲ್ಲ, ನಮ್ಮ ಮನೇಲೂ ಅಷ್ಟೇ ಕಳಿಸಲ್ಲ, ನಾವು ಹೋಗೋದು ಇಲ್ಲ. ಹೋದರೆ ಪ್ರಮೋದ್ ಅವ್ರು ಹೋಗ್ತಾರೆ. ಆ್ಯಂಡ್ ನಮ್ಮದು ಒಂದು ಫೋರ್ ಫೈವ್ ಡೇಸ್ ಆದಮೇಲೆ ಮೇ ಬಿ ಇರ್ಬೋದೇನೋ ಪ್ರೆಗ್ನೆಂಟ್ ಅಂತ ಅಂದ್ಕೊಂಡು ಇನ್ನು ಬೈಕಲ್ಲಿ ಖಂಡಿತವಾಗ್ಲೂ ಓಡಾಡೋಕ್ಕಾಗಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಕಾರ್ನ ಬುಕ್ ಮಾಡಿಬಿಟ್ವಿ. ನಮಗೆ ಕನ್ಫರ್ಮ್ ಆಗ್ತಿದೆ ಅಂದಾಗಲೇ. ನಾನು ಯಾವಾಗ ಚೆಕ್ ಮಾಡಿದ್ದೆ ಅಂದರೆ ಫಸ್ಟು ಅವಾಗೇನೋ ನನಗೆ ಪಾಸಿಟಿವ್ ಬರಲಿಲ್ಲ, ನೆಗೆಟಿವ್ ಬಂತು. ಬರೀ ಒಂದೇ ಒಂದು ಗೀಟು ಬಂತು ಡಾರ್ಕಾಗಿ, ಲೈಟಾಗಿ ಇನ್ನೊಂದು ಗೀಟು ಬರಲಿಲ್ಲ. ಆವಾಗ ಅಂದರೆ ನಾನು ಮೇ ಟ್ವೆಂಟಿ ನೈನ್ತ್ ಏನೋ ಚೆಕ್ ಮಾಡಿದ್ದೆ. Because ನನಗೆ ಸಿಮ್ಟಮ್ಸ್ ಎಲ್ಲ ಗೊತ್ತಾಗ್ತಾಯಿತ್ತು ಅದರಿಂದ. ಬಟ್ ನೀವು ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ ಬಿಫೋರ್ ಚೆಕ್ ಮಾಡೋಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಗೊತ್ತಾಗಲ್ಲ. ಈಗ ನಂದು ಫಿಫ್ಟೀನ್ ಡೇಸ್ ಆಗಿದೆ. Because ಇವಾಗ ನಾಳೆ ನಾನು ಚೆಕಪ್ಗೆ ಹೋಗಬೇಕಾಗತ್ತೆ. ಇವತ್ತು ನನಗೆ ಕ ಡಬಲ್ ಬಂದರೆ ಹೋಗಬೇಕಾಗತ್ತೆ, ಇಲ್ಲ ಅಂದರೆ ನಾನು ಚೆಕ್ ಡಾಕ್ಟರ್ ಹತ್ರ ಏನಕ್ಕೆ ಪೀರಿಯಡ್ ಆಗಿಲ್ಲ ಅಂತ ಚೆಕ್ ಮಾಡಿಸ್ಕೊಳಕ್ಕೆ ಹೋಗಬೇಕಾಗತ್ತೆ. ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೀನಿ, ಒಳ್ಳೇದಾಗಿ ಒಳ್ಳೆಯದೇ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಪಾಸಿಟಿವೇ ಬರಲಿ ಅಂತ ನೀವು ಬೇಡ್ಕೊಳ್ಳಿ ದೇವ್ರ ಹತ್ರ. ಸೊ ಈಗ ಹೋಗಿ ಚೆಕ್ ಮಾಡ್ಕೊಬರ್ತೀನಿ. ಅದಕ್ಕೆ ನಾನು ಇನ್ನೂ ಮುಖನೂ ತೊಳೆದಿಲ್ಲ, ದೇವರ ಆಶೀರ್ವಾದದಿಂದನೇ ಬಂದು ನಾನು ಚೆಕ್ ಮಾಡಬೇಕು ಅಂತ ಇವಾಗ ಚೆಕ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಲೈವ್ ಟೆಸ್ಟ್ನ ನಿಮಗೆ ನಾನು ತೋರಿಸ್ಕೊಡ್ತೀನಿ, ಬನ್ನಿ ಗೈಸ್. ನೋಡಿ, ಇವಾಗ ಓಪನ್ ಮಾಡ್ತಾ ಇದ್ದೀನಿ ನಿಮ್ಮ ಮುಂದೆನೇ. ಇದನ್ನ ಅವತ್ತಿಂದ ನಾನು ಫ್ರಿಡ್ಜ್ಗೆ ಇಟ್ಬಿಟ್ಟಿದ್ದೆ. ಅವತ್ತು ಪ್ರ್ಯಾಂಕ್ ಮಾಡಿದ್ದು ಅದು ರಿಯಲ್ ಆಗಬೇಕು ಇದರಲ್ಲೇ ಅಂದ್ಕೊಂಡು. ನಾನು ಅವತ್ತು ಟ್ವೆಂಟಿ ನೈನ್ತು ಮೇ ಚೆಕ್ ಮಾಡಿದೆ ಅಂತ ಹೇಳಿದ್ನಲ್ಲ, ಆವಾಗ ನಾನು ಇದರಲ್ಲಿ ಚೆಕ್ ಮಾಡಲಿಲ್ಲ, ಬೇರೆ ತಂದು ನಾನು ಚೆಕ್ ಮಾಡಿದ್ದೆ. ಓಪನ್ ಮಾಡಿದ್ದೀನಿ. ನಾನು ಅಲ್ಲಿ ಕ್ಯಾಮ್ರಾ ಇಟ್ಕೊಂಡು ಒಬ್ಬಳೇ ಓಪನ್ ಮಾಡೋಕ್ಕಾಗಲ್ಲ ಅಲ್ವಾ, ಸೊ ಅದರಿಂದ ಇಲ್ಲೇ ಓಪನ್ ಮಾಡ್ಕೋತಾ ಇದ್ದೀನಿ. ಮನೆಗೆ ಹೊರಡೋಣ. ಏನೋ ಇದೆ ಅನಿಸುತ್ತೆ ಅದ್ರೊಳಗಡೆ, ತೋರಿಸ್ತೀನಿ ಇವತ್ತು ಲೈವ್ ಟೆಸ್ಟು. ಅಪ್ಪುದ್ರಲ್ಲಿ ನನಗೇನು ಮೆಮೊರಿ ಸಿಗಲಿಲ್ಲ, ಸೆಕೆಂಡ್ ಬೇಬಿ ಎಲ್ಲ ಮೆಮೊರಿ ಇರಬೇಕು ಅಂತಲೇ ಮಾಡ್ತಾಯಿದ್ದೀನಿ. ನಾನು ತುಂಬ ಜನದ ವೀಡಿಯೋಸ್ನ ನೋಡಿದ್ದೀನಿ, ತುಂಬ ಓವರಾಗಿ ರಿಯಾಕ್ಟ್ ಮಾಡ್ತಾರೆ. ಓ ಹಾಕಿದ್ದೀನಿ, ಟೂ ಮಿನಿಟ್ಸ್ ವೆಯ್ಟ್ ಮಾಡಬೇಕು, ತ್ರೀ ಮಿನಿಟ್ಸ್ ವೆಯ್ಟ್ ಮಾಡಬೇಕು, ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಬೇಕು ಅಂತ. ಈ ಪ್ರಗಾ ನ್ಯೂಸಲ್ಲಿ ಆ ರೀತಿ ಏನೂ ವೆಯ್ಟ್ ಮಾಡೋಂಗಿಲ್ಲ. ಅದೇನೋ ವೀಡಿಯೋ ಲೆಂತ್ ಬರಲಿ ಅಂತ ಆ ಥರ ರಿಯಾಕ್ಟ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ನಂಗೆ ಅದು ಓವರ್ ಅನಿಸುತ್ತೆ. ಬಟ್ ನೀವೇ ಲೈವಾಗೆ ಟೆಸ್ಟ್ ಮಾಡ್ತಾ ಇರೋದನ್ನ ನೋಡ್ತೀರಾ, ವಿತಿನ್ ಎ ಸೆಕೆಂಡಲ್ಲೇ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ಡಬಲ್ ಬಂದೇ ಬಿಡ್ತು ಫೈನಲಿ. ಸೊ ಅಂದ್ಕೊಂಡಿದ್ದೆ ಡಬಲ್ ಬರುತ್ತೆ ಅಂತ, because ಪ್ಲ್ಯಾನಿಂಗಲ್ಲಿದ್ದು ಫಿಫ್ಟೀನ್ ಡೇಸ್ ಆಗಿದೆ. ಆಮೇಲೆ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಎಲ್ಲ ಗೊತ್ತಾಗ್ತಿದೆ ಅಂದರೆ ಪಾಸಿಟಿವ್ ಬರಲೇಬೇಕು. ಆ್ಯಂಡ್ ನನಗೆ ಆಲ್ರೆಡಿ ಸಿಕ್ಕಾಪಟ್ಟೆ ವಾಮಿಟಿಂಗ್ ಕೂಡ ಶುರುವಾಗಿದೆ. ನೋಡಿದ್ರಲ್ಲ, ವಿತಿನ್ ಎ ಸೆಕೆಂಡಲ್ಲಿ ಬಂತು. ಬಟ್ ನೀವು ಬೇರೆ ವೀಡಿಯೋಸ್ನ ಚೆಕ್ ಮಾಡಿ ನೋಡಿ, ತುಂಬ ಓವರಾಗಿ ಎಕ್ಸೈಟ್ಮೆಂಟ್ನ ತೋರಿಸ್ತಾರೆ. ಅಯ್ಯೋ ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಬೇಕು, ಗಾಡ್ ಬರುತ್ತೋ ಬರಲ್ವೋ ಅಂದ್ಕೊಂಡು. ಬಟ್ ಅವ್ರು ನೋಡಿರ್ತಾರೆ, ಆಲ್ರೆಡಿ ಬಂದಿರುತ್ತೆ, ಸುಮ್ಮನೆ ಆ ಥರ ಎಕ್ಸೈಟ್ಮೆಂಟ್ ತೋರಿಸ್ತಾರೆ. ಬಟ್ ಪ್ರಗಾ ನ್ಯೂಸಲ್ಲಿ ಆ ರೀತಿ ಏನೂ ಇಲ್ಲ, ವಿತಿನ್ ಎ ಸೆಕೆಂಡಲ್ಲಿ ರಿಸಲ್ಟ್ ಬರುತ್ತೆ. ಆ್ಯಂಡ್ ಪ್ರಮೋದ್ ಅವರು ನೋಡ್ತಾಯಿದ್ರು ನನಗೆ ಯೂರಿನ್ನ ಅದಕ್ಕೆ ಹಾಕುವಾಗ. ಆ್ಯಂಡ್ ಮುಂಚೆನೇ ಗೊತ್ತಿತ್ತಲ್ಲ, ಬಟ್ ಇಬ್ರಿಗೂ ಏನು ರಿಯಾಕ್ಟ್ ಏನು ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ಪ್ಲ್ಯಾನಿಂಗ್ ಇರೋರಿಗೆ ಏನೂ ಈ ಥರ ಅನಿಸಲ್ಲ.
ಎಸ್ ಗೈಸ್, ಫೈನಲಿ ಪಾಸಿಟಿವ್ ಬಂದಿದೆ. ನೀವೆಲ್ಲ ಇವಾಗ ನೋಡಿದ್ರಿ, ಯಾವುದೇ ರೀತಿ ಫೇಕ್ ಇಲ್ಲ ಇದು. I am happy because ನಮ್ಗೆ ಮುಂಚೆನೇ ಗೊತ್ತಿತ್ತು. ಬನ್ನಿ, ಪ್ರಮೋದ್ ಅವರು ನಾನು ಟೆಸ್ಟ್ ಮಾಡುವಾಗ ನೋಡ್ತಾಯಿದ್ರು, because ಅವ್ರಿಗೂ ಖುಷಿ ವಿಚಾರ ಅಲ್ವಾ ಅದು. ಸೊ ನೋಡ್ತಾಯಿದ್ರು. ನನಗೆ ಯಾವಾಗಲೂ ಅಷ್ಟೇ, ಎರಡನೇ ಲೈನ್ ಬಂದು ಸ್ವಲ್ಪ ಲೈಟಾಗೆ ತೋರಿಸುತ್ತೆ, ಡಾರ್ಕಾಗಿ ಬರಲ್ಲ. ಫಿಫ್ಟೀನ್ ಡೇಸ್ ಆಗಿದೆ ಆಲ್ರೆಡಿ, ಅಷ್ಟು ಒಂದು ಡಾರ್ಕ್ ಇಲ್ಲ, ಓಕೆ ಅನ್ನಂಗೆ ಬಂದಿದೆ. ಆ್ಯಂಡ್ ಇನ್ನೊಂದೇನೆಂದರೆ, ನಂಗೆ ಸಿಕ್ಕಾಪಟ್ಟೆ ಆಲ್ರೆಡಿ ವಾಮಿಟಿಂಗ್ ಶುರು ಆಗಿದೆ. ಅಯ್ಯೋ, ಈ ನಾಯಿ ಯಾವಾಗಲೂ ಬೊಗಳದೆ ನನ್ನ ಏನಾದರೂ ಮಾತಾಡುವಾಗ, ವೀಡಿಯೋ ಮಾಡುವಾಗ. ವಾಮಿಟಿಂಗ್ ಶುರುವಾಗಿತ್ತು, ವಾಕರಿಕೆ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಡೇಸಲ್ಲೇ ನನಗೆ ಸಿಮ್ಟಮ್ಸ್ ಗೊತ್ತಾಗ್ತಿತ್ತು. ಒನ್ ಮಂತ್ ಕಂಪ್ಲೀಟೇ ಆಗಿರಲಿಲ್ಲ, ಪೀರಿಯಡ್ ಡೇಟೇ ಬರೋಕ್ಕೂ ಮುಂಚೆನೇ ನನಗೆ ಬಿಫೋರಲ್ಲೇ ಗೊತ್ತಾಗ್ತಿತ್ತು. ಆ ಸಿಮ್ಟಮ್ಸ್ ಪ್ರತಿಯೊಂದು ಗೊತ್ತಾಗ್ತಿತ್ತಲ್ಲ ಅವಾಗ.
ಗೊತ್ತಾಗೋಕೆ ಮುಂಚೆನೆ ಮಾವಿನಕಾಯಿ, ನಲ್ಲಿಕಾಯಿ.
ಒಂದು ನನಗೆ ಬೈಕೆ ಜಾಸ್ತಿ ಆಗೋಯ್ತು ಗೈಸ್. ಹಬ್ಬದಲ್ಲಿ ಹೆಂಗಿತ್ತು ಸೇಮ್ ಅದೇ ರೀತಿ ಬೈಕೆ. ಮಾವಿನಕಾಯಿ ತಿಂತಿದ್ದೆ, ನೆಲ್ಲಿಕಾಯಿ, ಆಮೇಲೆ ಸ್ವೀಟು ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ದೆ. ಅದು ನಿಮಗೂ ಗೊತ್ತಿರೋ ವಿಚಾರ. ಬಟ್ ಈಗ ಕಂಪ್ಲೀಟಾಗಿ ನಂಗೆ ಸ್ವೀಟ್ ನೋಡಿದ್ರೆ ವಾಮಿಟಿಂಗ್, ವಾಮಿಟ್ ಅಂತೂ ಕಂಪಲ್ಸರಿ ಆಗುತ್ತೆ. ಆ್ಯಂಡ್ ಫೈನಲಿ ಪಾಸಿಟಿವ್ ನಮ್ಮ ಮಮ್ಮಿ ಚೆಕ್ ಮಾಡ್ದೆ ಮಾಡ್ದೆ ಮಾಡ್ದೆ, ಬಟ್ ಅವ್ರಿಗೂ ಗೊತ್ತಿತ್ತು, ಯಾಕಂದರೆ ಆಲ್ರೆಡಿ ಹೊಟ್ಟೆ ಎಲ್ಲ ಬಂದ್ಬಿಟ್ಟಿದೆ ಗೈಸ್ ನನಗೆ. ಆ್ಯಂಡ್ ಆಲ್ರೆಡಿ ಬೈಕೆಗಳನ್ನೂ ತೀರಿಸ್ಕೊಂಬಿಟ್ಟಿದ್ದೀನಿ. ತಲ್ಕಾಲು ತಿನ್ನಬೇಕು ಅಂತ ಊರಿಗೆ ಹೋಗಿ ಮಾಡಿಸ್ಕೊಂಡು ತಿಂದೆ. ನಲ್ಲಿಕಾಯಿ, ಮಾವಿನಕಾಯಿ ಎಲ್ಲ. ಇನ್ನೂ ನಲ್ಲಿಕಾಯಿ ತಿಂದೇ ಇಲ್ಲ, ಇಲ್ಲೇ ಇಟ್ಟಿದ್ದೀನಿ, ಇವಾಗ ತಿನ್ನಬೇಕು. ಅದೊಂದು ಬೈಕೆ ಇತ್ತು. ಸಿಕ್ಕಾಪಟ್ಟೆ ಖಾರ ತಿಂತೀನಿ, ಸಿಕ್ಕಾಪಟ್ಟೆ ಹುಳಿ ತಿಂತೀನಿ, ಆದರೆ ಸ್ವೀಟ್ ಅಂತೂ ಮುಟ್ಟೋದೇ ಇಲ್ಲ. ಆ್ಯಂಡ್ ಪ್ರಗಾನೀಸ್ನ ತೊಳ್ಕೊಂಡು ಬಂದಿದ್ದೀನಿ. ತೊಳ್ಕೊಂಡು ಇಟ್ಕೋಬೇಕು, because ನಾವು ಯೂರಿನೆಲ್ಲ ಹಾಕಿರ್ತೀವಲ್ಲ, ಮತ್ತು ನಾವು ಇಟ್ಕೋಬೇಕಂದ್ರೆ ವಾಶ್ ಮಾಡಿಕೊಂಡ್ರೆ ಏನಾಗಲ್ಲ. ನೀವು ಯಾರಾದರೂ ಚೆಕ್ ಮಾಡಿದರೆ ವಾಶ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, because ಅದೆಲ್ಲ ಸ್ಮೆಲ್ ಬಂದ್ಬಿಡುತ್ತೆ, ಇಲ್ಲ ಡಾಕ್ಟರ್ಗೆಲ್ಲ ತೋರಿಸ್ಬೇಕಲ್ವ ನಾವು, ಆದ್ದರಿಂದ. ಇನ್ನು ಇನ್ನೊಂದು ಏನಂದರೆ, ಆಲ್ರೆಡಿ ನಾವು <laughs> ಇನ್ನು ಚೆಕ್ ಮಾಡೇ ಇರಲಿಲ್ಲ. ಒಂದು ಮಂತು ಸಿಕ್ಸ್ ಡೇಸು ಸೆವೆನ್ ಡೇಸ್ಗೂ ನಾವು ಯಾವಾಗ ಕಾರ್ನ ಬುಕ್ ಮಾಡಿ ಬಂದ್ವಲ್ಲ, ಅದಾದಮೇಲೆ ನಾವು ಹಾಸ್ಪಿಟಲ್ಗಳನ್ನ ಸರ್ಚ್ ಮಾಡ್ತಾಯಿದ್ವಿ. ನಾವು ಫೈನಲಿ ಒಂದು ಹಾಸ್ಪಿಟಲ್ನ ಕನ್ಫರ್ಮ್ ಮಾಡಿದ್ದೀವಿ. ನಾಳೆ ಚೆಕಪ್ ಇದೆ, ನಾಳೆ ಹೋಗ್ತೀನಿ. ಅದನ್ನು ವ್ಲಾಗ್ನ ಇದರಲ್ಲೇ ಆ್ಯಡ್ ಮಾಡ್ತೀನಿ. Happy <laughs> both of.
Very happy. Congratulation.
ಇನ್ನು ಇದೇ ಏನಂದರೆ ನಮ್ಗೆ ಗೊತ್ತಲ್ವಾ, ಸೊ ಅದರಿಂದ ನಾವು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಪ್ಲ್ಯಾನಿಂಗಲ್ಲೇ ಇದ್ವಿ, ಅದು ಒನ್ ಮಂತ್ಗೆ ನಿಂತಿದೆ, ಇನ್ನೂ ಖುಷಿ ನಮಗೆ. ನಮ್ಮ ಪ್ರಮೋದ್ ಅವ್ರು ನಿಧಾನಕ್ಕೆ ಬೈಕಲ್ಲಿ ಕರ್ಕೊಂಡು ಹೋಗೋದು ಎಲ್ಲ ಮಾಡ್ತಾಯಿದ್ರು. ಸೊ ಈಗ ನಾಳೆ ಕಾಂಗ್ರೋ ಕೇರ್ ಅಂತ ಒಂದು ಹಾಸ್ಪಿಟಲ್ಲು, ಪ್ರಮೋದನು ಡೆಲಿವರಿ ರೂಮ್ ಒಳಗಡೆ ಬರ್ಬೋದು. ಸೊ ನಾವು ಪ್ಯಾಕೇಜ್ ಎಲ್ಲ ಮಾತಾಡ್ಕೊಂಡಿದ್ದೀವಿ ಆಲ್ರೆಡಿ. ನಾಳೆ ನಮಗೆ ತ್ರೀ ತರ್ಟಿಗೆ
Four o'clock.
Four ಓ ಕ್ಲಾಕಿಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ. ಹೋಗ್ಬಿಟ್ಟು ಎಲ್ಲ ತೋರಿಸ್ಕೊಂಡು ಸ್ಕ್ಯಾನಿಂಗ್ ಇರುತ್ತೆ ಅನಿಸುತ್ತೆ ನಾಳೆ, ಗೊತ್ತಿಲ್ಲ. ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ಬರಬೇಕು. ಹಾರ್ಟ್ ಬೀಟ್ ಎಲ್ಲ ಬಂದಿರುತ್ತೆ, ಒಂದೂವರೆ ತಿಂಗಳಾದಮೇಲೆ ಹಾರ್ಟ್ ಬೀಟ್ ಬಂದ್ಬಿಡುತ್ತೆ ಮಕ್ಕಳಿಗೆ. ಸೊ ಅದೆಲ್ಲರಿಗೂ ಗೊತ್ತಿರಬೇಕು. ನಿಮ್ಗೇನಾದರೂ ಪ್ರೆಗ್ನೆನ್ಸಿ ನಿಂತಿಲ್ಲ, ತುಂಬ ದಿನದಿಂದ ಟ್ರೈ ಮಾಡ್ತಾ ಇದ್ದೀರಾ ಅನ್ನೋರು, ಸೊ ಪೀರಿಯಡ್ ಮಿಸ್ ಆಗಿ ರೆಗ್ಯುಲರ್ ಪೀರಿಯಡ್ ಇದ್ದರೆ ಮಾತ್ರ, ಇರ್ರೆಗ್ಯುಲರ್ ಪೀರಿಯಡ್ ಇದ್ದರೆ ಸೊ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ರೆಗ್ಯುಲರ್ ಪೀರಿಯಡ್ ಇದ್ದರೆ ಫೈವ್ ಡೇಸ್ ಆದಮೇಲೆ ನೀವು ಬೇಗನೆ ತೋರಿಸ್ಕೊಂಡ್ರೆ ಒಳ್ಳೆಯದು. ನಮಗೆ ಆ ಥರ ಏನಿಲ್ಲ, ಅದಕ್ಕೆ ನಾನು ಫಿಫ್ಟೀನ್ ಡೇಸ್ ಆದಮೇಲೆ ಚೆಕ್ ಮಾಡಿ ಹಾಸ್ಪಿಟಲ್ಗೆ ತೋರಿಸ್ತಾ ಇದ್ದೀನಿ. ನಾಳೆ ಬಕ್ರೀದು ಡಾಕ್ಟರ್ ಇರ್ತಾರೋ ಇರಲ್ವೋ ಅಂದ್ಕೊಂಡೆ, twenty four bar seven open ಇರುತ್ತೆ. ಸೊ ಪ್ರಮೋದ್ ಅವರು ಬರ್ಬೋದು ಡೆಲಿವರಿ ರೂಮ್ಗೆ. ನೋಡೋಣ ಮುಂದೆ ಏನಾಗುತ್ತೋ, ದೇವರು ಹೆಣ್ಣು ಕೊಡ್ತಾನೋ ಗಂಡು ಕೊಡ್ತಾನೋ ಗೊತ್ತಿಲ್ಲ. ಹೆಣ್ಣು ಆಸೆ ಅಂತೂ ಇದೆ ನಮಗೆ, ಗೊತ್ತಿಲ್ಲ. ಗಂಡು ಕೊಟ್ಟರು ಅಕ್ಸೆಪ್ಟ್ ಮಾಡಲೇಬೇಕು, ಹೆಣ್ಣು ಕೊಟ್ಟರು ಅಕ್ಸೆಪ್ಟ್ ಮಾಡಲೇಬೇಕು. ಏನಕ್ಕಂದರೆ ಅದು ನಮ್ಮ ಮಗು. ಆದ್ದರಿಂದ ಗೈಸ್ ನಾಳೆ ಹಾಸ್ಪಿಟಲ್ಗೆ ಹೋಗುವಾಗ ನಿಮ್ಮ ಹತ್ರ ನಾನು ಸಿಗ್ತೀನಿ. Thank you. ಇನ್ನು ನಮ್ಮ ಮಮ್ಮಿ ಡ್ಯಾಡಿಗೆ ತೋರಿಸಿಲ್ಲ ಅದನ್ನು. ಸೊ ಅದಿನ್ನೂ ರೀಲ್ಸ್ ವೀಡಿಯೋ ಮಾಡ್ಕೊಂಡಿಲ್ಲ, ಅದೆಲ್ಲ ಇನ್ನೂ ಬಾಕಿ ಇದೆ. ಅದೆಲ್ಲ ಬೇರೆ ಥರ ಥಿಂಕ್ ಮಾಡಿದ್ದೀನಿ, ಅದೇ ಅದೇ ರೀತಿ ಮಾಡೋಣ ಅಂತ. ಸೊ ನೋಡೋಣ ಹೇಗೆ ಆಗುತ್ತೋ ಗೊತ್ತಿಲ್ಲ. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಮಲ್ಕೋತೀನಿ. ನಂಗೆ ಆಗ್ತಾಯಿಲ್ಲ ಟ್ರಾವೆಲ್ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ. ಅಷ್ಟು ಸುಸ್ತು, ಅಷ್ಟು ತಲೆ ತಿರುಗು, ಅಷ್ಟು ವಾಮಿಟಿಂಗು, ಅಷ್ಟು ವಾಕರಿಕೆ ಇದೆ ನನಗೆ ಇವಾಗ. ನೋಡೋಣ ಏನಾಗುತ್ತೋ ಮುಂದೆ ಗೊತ್ತಿಲ್ಲ.
ಊಟ ಮಾಡಬೇಕೀಗ.
ಹ್ಞೂ ನಾವು ಬೆಳಗ್ಗೆನೇ ಹೋಗೋಣ ಅಂದ್ಬಿಟ್ಟು ಕಾಲ್ ಮಾಡಿದ್ವಿ ಹಾಸ್ಪಿಟಲ್ಗೆ. ಡಾಕ್ಟರ್ಗೆ ಏನೋ ಕೇಸ್ ಇತ್ತು, ಲೇಟಾಗಿ ಬರ್ತಾರೆ ಅಂತ ಹೇಳಿದ್ರು. ಅದಕ್ಕೆ ನಾವು ಆಮೇಲೆ ಹೋದ್ವಿ, ಸಿಕ್ಕಾಪಟ್ಟೆ ಜನ ಇದ್ದರು. ಆ್ಯಂಡ್ ಫಸ್ಟ್ ಟೈಮೇ ನಮಗೆ ಲೇಟ್ ಆಯಿತು. ಅವಾಗ ಹೇಳ್ತಾಯಿದ್ರು, ಫಸ್ಟ್ ಟೈಮು ಬೇಜಾರು ಮಾಡ್ಕೋಬೇಡಿ, ನೆಕ್ಸ್ಟ್ ಟೈಮಿಂದ ನಿಮ್ಗೆ ಈ ಥರ ಆಗಲ್ಲ, ಬೇಗನೆ ಕಳಿಸ್ಕೊಡ್ತೀವಿ ಅಂದ್ಕೊಂಡು ಅಲ್ಲಿ ಹೇಳ್ತಾಯಿದ್ರು ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ. ಓಕೆ ಆಯಿತು, ತೊಂದರೆ ಇಲ್ಲ ಅಂದ್ಬಿಟ್ಟು ನನ್ನ ನಂಬರ್ ತೊಗೊಂಡು ನೀವು ಹೊರಗಡೆ ಹೋಗ್ಬಿಟ್ಟು ಬನ್ನಿ, ನಾವು ಆಮೇಲೆ ಕಾಲ್ ಮಾಡ್ತೀವಿ, ನೀವು ವೆಯ್ಟ್ ಮಾಡಬೇಡಿ ಅಂದ್ಬಿಟ್ಟು ನಮ್ಮನ್ನ ಕಳಿಸ್ಬಿಟ್ರು. ಆಮೇಲೆ ನಾವು ಬರೋಷ್ಟರಲ್ಲಿ ಅವತ್ತು ಬಂದು ಟೆನ್ ಓ ಕ್ಲಾಕ್ ಆಗೋಯಿತು. ಏನೂ ಮಾಡೋಕ್ಕಾಗಲ್ಲ, ತೋರಿಸ್ಕೊಂಡೇ ಹೋಗಬೇಕು ಅಂತಲೇ ಪ್ರಿಪೇರ್ ಆಗಿದ್ವಿ. ಆಮೇಲೆ ಸ್ವಲ್ಪ ಎಲ್ಲ ಜನ ಎಲ್ಲ ಕಡಿಮೆ ಆದರು. ಅಪ್ಪನ ಕರ್ಕೊಂಡು ಬಾ, ಚಾಕ್ಲೇಟ್ ಕೊಡ್ತೀನಿ ನಿನಗೆ ಅಂದ್ಬಿಟ್ಟು ಅಲ್ಲಿ ಕೂರಿಸ್ಕೊಂಡು ಅಪ್ಪನ ಆಟ ಆಡಿಸ್ತಾಯಿದ್ರು. ಅವನಿಗೂ ಅದೇ ಬೇಕಿತ್ತು. ಚೆನ್ನಾಗಿ ಆಟ ಆಡ್ತಾಯಿದ್ದ ಅವ್ರ ಜೊತೆ, ಅಕ್ಕ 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 ಅಂದ್ಕೊಂಡು ಫುಲ್ ಮಿಂಗಲ್ ಆಗೋದ. ಅವನು ಹಾಸ್ಪಿಟಲ್ ಬಿಟ್ಟು ಬರೋಕ್ಕೆ ರೆಡಿ ಇರಲಿಲ್ಲ, ನಾನು ಇಲ್ಲೇ ಇರ್ತೀನಿ ಅನ್ನೋ ಲೆವೆಲ್ಗಿದ್ದ. ಯಾಕಂದರೆ ಅಕ್ಕ ಇದ್ದಾರಲ್ಲ, ಆಟ ಆಡಿಕೊಂಡು ನಾನು ಇಲ್ಲೇ ಇರ್ತೀನಿ ಅಂದ್ಕೊಂಡು ಆಟ ಆಡ್ದ. ಅಷ್ಟರಲ್ಲಿ ನಮ್ಮದು ಬಂತು ಫೈಲು, ನಾವು ಒಳಗಡೆ ಹೋದ್ವಿ. ಡಾಕ್ಟರ್ ಹತ್ರ ಅವರು ಹೇಳಿದ್ರು ಏನೇನು ತಿನ್ನಬೇಕು, ಏನೇನು ತಿನ್ನಬಾರ್ದು ಎಲ್ಲನೂ ಬರ್ಸ್ಕೊಂಡು ಹೇಳಿದ್ರು. ನಾನು ಒಂದಷ್ಟು ದಿನ ನನಗೆ ಹುಷಾರಿಲ್ಲ, ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ, ಹಾಗೆ ಹಿಂಗೆ ಅಂತ ಹೇಳ್ತಾ ಇದ್ದೆ. ಅದಕ್ಕೂ ಒಂದಷ್ಟು ಜನ ಮಾತಾಡಿದ್ರಿ, ನಿಮಗೆ ಯಾಕೆ ಹಿಂಗಾಗ್ತಿದೆ ಹಂಗಾಗ್ತಿದೆ ನಿಮಗೇನೆ ಅಂದ್ಕೊಂಡು ಹೇಳ್ತಾಯಿದ್ರಿ. ಬಟ್ ಅದು ನಾನು ನಾನು ಪ್ರೆಗ್ನೆಂಟ್ ಅಂತ ಹೇಳೋಕ್ಕಾಗಲ್ಲ ಅಂತ ನಾನು ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳ್ತಿದ್ದಷ್ಟೇ. ನನಗೆ ಸೆಕೆಂಡ್ ಮಂತ್ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಸಿಕ್ಕಾಪಟ್ಟೆ ಫೀವರ್ ಬರುತ್ತೆ ಒನ್ ವೀಕು ಕಂಟಿನ್ಯೂಸ್ ಆಗಿ. ಆಮೇಲೆ ಕಡಿಮೆ ಆದರೆ ಆಮೇಲೆ ಇರಲ್ಲ. ಆ್ಯಂಡ್ ಇವಾಗ ಬ್ಲಡ್ ಚೆಕಪ್ಗೆ ಅಂದ್ಬಿಟ್ಟು ಬರೆದಿದ್ರು ಡಾಕ್ಟರ್ದು, ಎಷ್ಟೋ ಥರ ಟೆನ್ನೋ ಏನೋ ಸಮಥಿಂಗ್ ಇತ್ತು ಬ್ಲಡ್ ಚೆಕಪ್ಪು. ಅದಕ್ಕೆ ಬ್ಲಡ್ನ ತೊಗೋತಾ ಇದ್ದಾರೆ. ಮತ್ತು ಬ್ಲಡ್ಡು ಮತ್ತು ಯೂರಿನ್ ಎರಡು ಟೆಸ್ಟ್ ಇತ್ತು. ನಾರ್ಮಲ್ ಥೈರಾಯ್ಡು ಅದು ಇದು ಶುಗರೆಲ್ಲ ಬರುತ್ತಲ್ಲ ಕೆಲವೊಬ್ಬೊಬ್ಬರಿಗೆ ಪ್ರೆಗ್ನೆಂಟ್ ಟೈಮಲ್ಲಿ, ಅದಕ್ಕೆ ಚೆಕ್ ಮಾಡೇ ಮಾಡ್ತಾರೆ. ಬಟ್ ನನಗೆ ಆ ಥರ ಯಾವುದು ಥೈರಾಯ್ಡು ಶುಗರು ಆ ಥರ ಏನೂ ಇಲ್ಲ. ಫಸ್ಟ್ ಬೇಬಿನಲ್ಲೂ ನಾನು ಆ ಥರ ಏನೂ ಇಲ್ಲ ಅಂತಲೇ ಹೇಳಿದ್ದೆ. ಆದರೆ ಲಾಸ್ಟಲ್ಲಿ ನನಗೆ ಏಯ್ಟ್ ಮಂತ್ಸ್ಗೆ ಡೆಲಿವರಿ ಆಯಿತು. ಅದೊಂದನ್ನು ಮೆನ್ಷನ್ ಮಾಡಿದ್ವಿ, because ಲಾಸ್ಟಲ್ಲಿ ಅವರು ಕೇರ್ ತೊಗೊಳ್ತಾರೆ. ನಾವು ಹೇಳಲಿಲ್ಲ ಅಂದರೆ ಅದು ನಮ್ಮದೇ ಫಾಲ್ಟ್ ಆಗುತ್ತೆ. ಅದಕ್ಕೇ ನನಗೆ ಈ ಬ್ಲಡ್ ತೆಗಿತಾರಲ್ಲ ಗೈಸ್, ನಿಜವಾಗ್ಲೂ ನನಗಾಗಲ್ಲ. ಪ್ರಮೋದ್ ಅವ್ರು ನನ್ನ ಪಕ್ಕ ಬಂದು ನನ್ನ ಕೈ ಇಟ್ಕೊಂಡು ನಿಂತಿದ್ರು. ಫುಲ್ಲು ನನಗೆ ಅಳು ಅಳು ಅಂದರೆ ಅಳು ಆಗೋದೇ ಇಲ್ಲ ಇದೊಂದು ನನಗೆ. ಸೊ ಅದಾದಮೇಲೆ ನಾವು ಎಲ್ಲ ಕೊಟ್ಟು ಅವ್ರಿಗೆ ಬ್ಲಡ್ ಯೂರಿನ್ ಎಲ್ಲ ಕೊಟ್ಟು ನಮ್ಗೆ ಏನೇನು ಟ್ಯಾಬ್ಲೆಟ್ಸ್ ಎಲ್ಲ ಬರೆದಿದ್ರು ಅದನ್ನು ನಾವು ತೊಗೋತಾ ಇದ್ದೀವಿ. ಅವ್ರು ಹೇಳಿದ್ರು ಒನ್ ಮಂತ್ ಇದನ್ನು ಕಂಟಿನ್ಯೂ ಮಾಡಿ ನೆಕ್ಸ್ಟ್ ಚೆಕಪ್ಗೆ ನಾನು ಚೇಂಜ್ ಮಾಡಬೇಕಾ ಇಲ್ವಾ ಹೇಳ್ತೀನಿ ಅಂದರು. ಬಟ್ ನೆಕ್ಸ್ಟ್ ಚೆಕಪ್ಪಲ್ಲಿ ಅವರು ಏನೂ ಚೇಂಜ್ ಮಾಡಲಿಲ್ಲ. ಬೇಬಿ ಗ್ರೋತ್ಗೆ ಒಂದು ಕೊಟ್ಟಿದ್ದರು, ಮತ್ತು ಕೆ ವಿಟಮಿನ್ನು ಫೋಲಿಕ್ ಆ್ಯಸಿಡ್ ಇಷ್ಟು ಕೊಟ್ಟಿದ್ದಾರೆ. ಇದೆಲ್ಲ ಮುಗಿಸ್ಕೊಂಡು ನಾವು ಡೈರೆಕ್ಟ್ ಮನೆಗೆ ಹೊರಟ್ವಿ. ಎಸ್ ಗೈಸ್, ಹಾಸ್ಪಿಟಲಿಂದ ಇವಾಗ ತಾನೇ ಬಂದ್ವಿ. ಸ್ಕ್ಯಾನಿಂಗ್ ಏನು ಮಾಡಲಿಲ್ಲ ನಮಗೆ. ಟ್ವೆಂಟಿ ಫೋರ್ತ್ ಬೇರೆ ಬರೆದಿದ್ದಾರೆ. ಅವತ್ತು ಪ್ರಮೋದ್ಗೆ ಪ್ರಮೋದ್ ಬರ್ಡೇ ಆ್ಯಂಡ್ ನಮ್ಮದು ಕಾರ್ ಡೆಲಿವರಿ ಕೂಡ ಹೌದು. ಸೊ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಬೇಬಿ ಹೆಲ್ತ್ ಮುಖ್ಯ ಅಲ್ವಾ ನಮಗೆ. ಆ್ಯಂಡ್ ಇನ್ನೊಂದು ಏನಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಆ್ಯಂಡ್ ಅಲ್ಲಿ ನಾನು ವೀಡಿಯೋಸ್ ನೋಡ್ತೀನಿ, ನಿಮ್ಮ ಸಬ್ಸ್ಕ್ರೈಬರ್ಸ್ ಕಾಣ ಅಂದ್ಕೊಂಡು ತುಂಬ ನರ್ಸ್ಗಳೆಲ್ಲ ಮಾತಾಡ್ಸಿದ್ರು. ಆ್ಯಂಡ್ ತುಂಬ ಖುಷಿ ಆಯಿತು. ಡಾಕ್ಟರ್ ಅಂತೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಚೆನ್ನಾಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಇವಾಗಲೇ ಬೇಡ, ಇವಾಗ ಸಿಕ್ಸ್ ವೀಕ್ಸ್ ಟೂ ಡೇಸ್ ಆಗಿದೆ, ಸೆವೆನ್ ವೀಕ್ಸ್ಗೆ ಮಾಡೋಣ ಅಂತ ಅವರು ಪೋಸ್ಟ್ಪೋನ್ನ ಮಾಡಿದ್ದಾರೆ. ಇವಾಗ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಮತ್ತು ಯೂರಿನ್ ಟೆಸ್ಟು ಮತ್ತು ಬ್ಲಡ್ ಟೆಸ್ಟ್ನ ಟೆಸ್ಟ್ಗೆ ತೊಗೊಂಡಿದ್ದಾರೆ. ಅದು ನಾಳೆ ರಿಪೋರ್ಟ್ ಬರುತ್ತೆ, ಅದನ್ನು ಕಲೆಕ್ಟ್ ಮಾಡ್ಕೋಬೇಕು. ಸೊ ಇದನ್ನೆಲ್ಲ ಆಲ್ಮೋಸ್ಟ್ ನಾನು ಒಂದೇ ವಿಡಿಯೋದಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ, because to to video ಆದರೆ ನಿಮಗೂ ನೋಡೋಕ್ಕೆ ಒಂಥರ ಅನಿಸುತ್ತೆ. ಸೊ ಒಂದೇ ವಿಡಿಯೋದಲ್ಲಿದ್ದರೆ ಓಕೆ ಆ ಥರ. ಸೊ ತೋರಿಸ್ರಿ, ಇದೇನು
ಮಲ್ಟಿ ಮಿನರಲ್ಸ್ ಅನ್ಸುತ್ತೆ, vitamin C.
Vitamin C tablet ಕೊಟ್ಟಿದ್ದಾರೆ. ಆ್ಯಂಡ್ ಒಂದು ಫೋಲಿಕ್ ಆ್ಯಸಿಡ್ ಹ್ಞೂ ಇದೊಂದು ಕೊಟ್ಟಿದ್ದಾರೆ, ಇದು ವಿಟಮಿನ್ನು.
ಹಾಂ, ಇದು ಫೋಲಿಕ್ ಆ್ಯಸಿಡ್.
ಮತ್ತು ನನಗೆ ವಾಮಿಟಿಂಗ್ ಆಗ್ತಾಯಿದೆ ಗೈಸ್, ಅದಕ್ಕೋಸ್ಕರ ನಾನು ಟ್ಯಾಬ್ಲೆಟ್ನ ತೊಗೊಂಡೆ. ಮತ್ತು ಇನ್ನೊಂದೇನಕ್ಕೆ ಸ್ಟಮಕ್ ಪೇಯ್ನ್ ಬರ್ತಿತ್ತು ರೈಟ್ ಸೈಡಲ್ಲಿ ಬಿಟ್ಟು ಬಿಟ್ಟು, ಅದಕ್ಕೊಂದು ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ.
ಗ್ಯಾಸ್ಟ್ರಿಕ್.
ಗ್ಯಾಸ್ಟ್ರಿಕ್ ಬಂದರೆ ಅದಕ್ಕೊಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಇದು ಪುಟಾಣ ಇದು ವಾಮಿಟಿಂಗ್ ಇದು ಇದು ಗ್ಯಾಸ್ಟ್ರಿಕ್ ಬಂದರೆ ಮಾತ್ರ ತೊಗೊಳ್ಳಿ ಅಂತ ಹೇಳಿದ್ದಾರೆ, ಇಲ್ಲಾಂದರೆ ಇಲ್ಲ ಅಂತ ಹೇಳಿದ್ದಾರೆ.
ಇದು ಇದು ಗ್ಯಾಸ್ಟ್ರಿಕ್.
ಮತ್ತು ನಾನು ಡ್ರೈ ಫ್ರೂಟ್ಸ್ ತಿಂದಿದ್ದಕ್ಕೆ ಹುಣ್ಣಾಗ್ತಿದೆ ಅದು ಇದು ಅಂತಿದ್ನಲ್ಲ, ಅದೆಲ್ಲ ಸುಳ್ಳು. ಅದು ಅದಕ್ಕೆಲ್ಲ ಬರ್ತಾ ಇರೋದು ಏನಕ್ಕಮ್ಮ,
ಇದು
ನಾನು ಜಾಸ್ತಿ ಸೊಪ್ಪು ತರಕಾರಿ ಏನೂ ತಿಂತ ಇಲ್ವಲ್ಲ, ಆದ್ದರಿಂದ ಬಂದಿರೋದಷ್ಟೇ.
ತಿಂತಾ ಇಲ್ಲ.
ಆ್ಯಂಡ್ ಮತ್ತು ನಮಗೆ ಒಂದು ಫೈಲ್ ಕೂಡ ಕೊಟ್ಟಿದ್ದಾರೆ, ಈ ಥರ ಫೈಲು ಓಪನ್ ಮಾಡಿ. ಆ್ಯಂಡ್ ನಾನು ಒಳ್ಳೆ ಹಾಸ್ಪಿಟಲ್ನ ಸೆಲೆಕ್ಟ್ ಮಾಡಿದ್ದೀನಿ ಅಂತ ಖುಷಿ ಆಯಿತು ಆ್ಯಕ್ಚುಲಿ. ಸೊ ನಾನು ಸೆಲೆಕ್ಟ್ ಮಾಡಿರೋ ಡಾಕ್ಟರ್ಗೆ ತುಂಬ ಜನ ಜಾಸ್ತಿ ರಶ್ಶು, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾವು ಚೆಕ್ ಮಾಡಿದ್ವಿ, ಫೈವ್ ಡಾಕ್ಟರ್ಸ್ ಇದ್ದಾರೆ ಗೈನಕಾಲಜಿಸ್ಟು. ಅದರಲ್ಲಿ ನಾನು ಈ ಡಾಕ್ಟರೇ ಬೇಕು, ಕೀರ್ತಿ ಡಾಕ್ಟರ್ ಅಂತ ಅವ್ರನ್ನೇ ಸೆಲೆಕ್ಟ್ ಮಾಡಿದ್ದೀನಿ. ಸೊ I hope ಎಲ್ಲ ಚೆನ್ನಾಗಾಗುತ್ತೆ ಅಂತ. ಆ್ಯಂಡ್ ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ವ್ಯೂವರ್ಸ್ ಇರೋದ್ರಿಂದ ಸೊ ನಾನು ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ ಡೆಲಿವರಿ ಟೈಮಲ್ಲೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಖುಷಿ ಆಯಿತು ತುಂಬ. ಅಷ್ಟೇ ಗೈಸ್. ನೋಡೋಣ, ಆ ಸ್ಕ್ಯಾನಿಂಗ್ದು ಮಾಡಿಸ್ಕೊಂಬರ್ತೀನಲ್ಲ, ಅದನ್ನು ಇದರೆಲ್ಲ ಆ್ಯಡ್ ಮಾಡ್ತೀನಿ ವೀಡಿಯೋನ ನಾನು. ಇದು ಬಂದು ಪ್ರಮೋದ್ ಬರ್ಡೇ ದಿನ ಮಮ್ಮಿ ಟಿಫನ್ ರೆಡಿ ಮಾಡಿರಲಿಲ್ಲ ಅಂದ್ಬಿಟ್ಟು ನಾವು ಹೋಟೆಲಲ್ಲೇ ಇಡ್ಲಿ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ಈ ಟೈಮಲ್ಲಿ ನನಗೆ ಹೋಟೆಲ್ ಫುಡ್ ಯಾಕೋ ಸೇರ್ತಾ ಇಲ್ಲ, ವಾಮಿಟ್ ಆಗ್ತಾ ಇದೆ. ಆ್ಯಂಡ್ ಇದ್ರ scanning report one and half ಮಂತದ್ದು ಏನಾಯಿತು ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, bye.